ಸರ್, ಇವತ್ತು ಏನು ನಾವು ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಸಂಘ ರಾಜ್ಯ ಸಂಘದಿಂದ ನಮಗೆ ಕರೆ ಕೊಟ್ಟಿದ್ದಾರೆ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಬೇಕು ಅಂತಂತಂದೇಳ್ಬಿಟ್ಟು. ಹಾಗಾಗಿ ಇವತ್ತು ಮುಷ್ಕರ ಮಾಡ್ತಾಯಿದ್ದೀವಿ. ನಮ್ಮ ಮೂಲಭೂತ ಬೇಡಿಕೆಗಳನ್ನು ಸರ್ಕಾರ ಯಾವುದೇ ರೀತಿ ನಮಗೆ ಸ್ಪಂದಿಸ್ತಿಲ್ಲ ಮತ್ತು ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತಿಲ್ಲ. ನಮ್ಮ ಹುದ್ದೆನ ತಾಂತ್ರಿಕ ಹುದ್ದೆ ಅಂತ ಏನು ನಮ್ಮನ್ನು ಅಪಾಯಿಂಟ್ ಮಾಡ್ಕೊಂಡಿಲ್ಲ. ಆದರೆ ಇವತ್ತೆಲ್ಲ ನಮ್ಮನ್ನು ತಾಂತ್ರಿಕ ಹುದ್ದೆಯನ್ನಾಗಿ, ತಾಂತ್ರಿಕ ಅಂದರೆ ಏನು ಸಿಸ್ಟಮ್ಸ್ ವರ್ಕ್ ಮಾಡೋದು ಮತ್ತು ನಮಗೆ ಸರಿಯಾದ ಸಿಸ್ಟಮ್ ಸೌಲಭ್ಯ ಆಗ್ಬೋದು, ಇಲ್ಲ ಲ್ಯಾಪ್ಟಾಪ್ ಆಗ್ಬೋದು, ಪ್ರಿಂಟರ್ ಆಗ್ಬೋದು, ಮತ್ತು ಏನೂ ಇಲ್ಲ. ಆದರೂ ನೀವೆಲ್ಲ ಆನ್ಲೈನಲ್ಲಿ ವರ್ಕ್ ಮಾಡಬೇಕು, ಅದಕ್ಕೆ ಸರಿಯಾದ ಡೇಟಾ ಆಗ್ಬೋದು, ಇನ್ನೊಂದು ಆಗ್ಬೋದು, ಏನೂ ಇಲ್ಲ. ಮತ್ತು ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಒಂದು ಕಡೆ ಏನು ಇವತ್ತು ನಮ್ಮದು ಒಂದು ಸರ್ಕಲ್ಲು ಅಂತ ಇದೆಯೋ ಆ ಸರ್ಕಲಲ್ಲಿ ಕುಳಿತು ಕೆಲಸ ಮಾಡೋಕ್ಕೆ ಕೂಡ ಒಂದು ಜಾಗ ಇಲ್ಲ, ಸರಿಯಾದ ಜಾಗ ಇಲ್ಲ. ಹಾಗಾಗಿ ನಮ್ಮದು ಈ ಥರ ಸುಮಾರು ಇಪ್ಪತ್ತೊಂದು ಬೇಡಿಕೆಗಳಿದ್ದಾವೆ ಸರ್ಕಾರದ ಮುಂದೆ. ಆದರೆ ಸರ್ಕಾರಕ್ಕೆ ನಾವು ಸುಮಾರು ಎರಡು ವರ್ಷದಿಂದನೂ ನಾವು ಇದನ್ನು ಬೇಡಿಕೆಗಳನ್ನು ಕೊಡ್ತಾ ಇದ್ದೀವಿ. ಆದರೆ ಯಾವುದೇ ರೀತಿ ಸರ್ಕಾರದಿಂದ ನಮಗೆ ಸ್ಪಂದನೆ ಸಿಕ್ಕಿಲ್ಲ. ಹಾಗಾಗಿ ನಾವು ಇವತ್ತು ನಮ್ಮ ರಾಜ್ಯ ಸಂಘದ ಇದು ಡೈರೆಕ್ಷನ್ ಮೂಲಕ ನಾವು ಎಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ತಾಲೂಕಲ್ಲೂ ಸಂಘದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ತಾ ಇದ್ದೀವಿ ಸರ್.
ಈಗ ನಮ್ಮ ಕಂದಾಯ ಇಲಾಖೆಯಲ್ಲಿ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮೂಲ ಮೂಲ ಅಂದರೆ ಬೇಸಿಕ್ಕು ಅಟ್ಲೀಸ್ಟ್ ಕೂತ್ಕೊಳ್ಳೋ ಚೇರು ಟೇಬಲು ಕೂಡ ನಮಗೆ ಇಲ್ಲಿವರೆಗೂ ಸೌಲಭ್ಯ ಕೊಟ್ಟಿಲ್ಲ. ಚೇರು ಟೇಬಲು ಕೂಡ ಸೌಲಭ್ಯ ಇಲ್ಲ ಇಷ್ಟು ವರ್ಷಗಳ ತನಕ. ಅಂದರೆ ನಾವು ಯಾವ ರೀತಿ ಇಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಅನ್ನೋದನ್ನು ನಮ್ಮ ಮುಖ್ಯಸ್ಥರುಗಳು ಅರ್ಥ ಮಾಡ್ಕೊಬೇಕು. ಇದನ್ನು ನಾವು ಸುಮಾರು ವರ್ಷಗಳಿಂದ, ಇವಾಗ ನಾವು ಇತ್ತೀಚೆಗೆ ಈ ಏನು ಒಂದೆರಡು ದಿನದಲ್ಲಿ ನಾವು ಯಾವುದೇ ರೀತಿಯಲ್ಲಿ ಬೇಡಿಕೆ ಇಟ್ಬಿಟ್ಟು ನಾವು ಅವ್ರಿಗೆ ಕೆ ಇವತ್ತಿನ ದಿನ ನಾವು ಮುಷ್ಕರ ಮಾಡ್ತಾಯಿಲ್ಲ. ಸುಮಾರು ವರ್ಷಗಳಿಂದ ಸುಮಾರು ವರ್ಷಗಳಿಂದ ಬೇಡಿಕೆ ಇಟ್ಟು ನಮ್ಮ ಮೂಲ ಒಂದು ಸೌಜನ್ಯತೆಗೆ ಒಂದು ನಮಗೆ ಚೇರ್ ಟೇಬಲ್ ಇಲ್ಲ. ಆ ಚೇರ್ ಟೇಬಲ್ ಇಲ್ಲದೇ ನಾವು ಕೂತ್ಕೊಂಡು ಕೆಲಸ ಕಾರ್ಯಗಳು ಇಲ್ಲಿವರೆಗೂ ನಾವು ಸರ್ಕಾರದಿಂದ ಯಾವುದೇ ರೀತಿಯ ಅನುಷ್ಠಾನನ ಮಾಡಿರುವಂಥ ಕೆಲಸ ಕಾರ್ಯಗಳನ್ನ ಬೆ ನಾವು ಬೆರಳೆತ್ತಿ ತೋರಿಸ್ಕೊಳ್ಳೋ ರೀತಿಯಲ್ಲೂ ಕೂಡ ಅವ್ರು ಏನೇ ಒಂದು ಒತ್ತಡ ಬಂದ್ರೂ ನಾವು ಸಾರ್ವಜನಿಕ ಉ ನಾವು ಒತ್ತಡದಲ್ಲೇ ಆಗಲಿ ಸಾ ಕಾನೂನಿನ ಪ್ರಕಾರನೇ ಆಗಲಿ ಯಾವುದೇ ರೀತಿ ಕೆಲಸ ಮಾಡಿದ್ರೂ ಕೂಡ ರ ನಾವು ಮತ್ತೆ ಅವರಿಗೆ ನಾವು ಪಬ್ಲಿ ಸಾರ್ವಜನಿಕರಿಗಾಗಲಿ ನಮ್ಮ ಮೇಲಧಿಕಾರಿಗಾಗಲಿ ನಾವು ಸಮಜಾಯಿಷಿ ನೀಡಬೇಕು, ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲೇ ಮಾಡಿರಬೇಕು. ಆದರೂ ಕೂಡ ಇವತ್ತು ಏನು ಒಂದು ಆನ್ಲೈನನ್ನು ಇದನ್ನು ಇದನ್ನು ತಂದು ನಮಗೆ ಇ ಆಫೀಸ್ದೇ ಆಗಲಿ, ಬೆಳೆ ಸಮೀಕ್ಷೆದೇ ಆಗಲಿ, ಒನ್ ಟು ಫೈವ್ ಮಾಡೋದೇ ಆಗಲಿ, ತಂತ್ರಾಂಶದಲ್ಲಿ ಏನಿದೆ ನಮಗೆ ಟೆಕ್ನಿಕಲ್ ವರ್ಕನ್ನು ಕೊಟ್ಟಿದ್ದಾರೆ. ನಾವು ಆ ಟೆಕ್ನಿಕಲ್ ವರ್ಕು ಜಾಬ್ ಅಲ್ಲದೇ ಇದ್ದರೂ ಕೂಡ ನಾವು ಅದನ್ನು ನಿಭಾಯಿಸೋದಕ್ಕೆ ನಮಗೆ ಒಂದು ಲ್ಯಾಪ್ಟಾಪ್ ಕೊಟ್ಟಿಲ್ಲ. ಇವಾಗ ನಾವು ಫೀಲ್ಡಲ್ಲಿ ಹೋಗಿ ಮೊಬೈಲಲ್ಲಿ ವರ್ಕ್ ಮಾಡಬೇಕಂದ್ರೆ ಅದಕ್ಕೆ ನೆಟ್ ಸೌಲಭ್ಯತೆ ಇಲ್ಲ, ಮೊಬೈಲ್ ಇಲ್ಲ. ನಮ್ಮ ಸ್ವಂತ ಮೊಬೈಲ್ಗಳಲ್ಲಿ ನಾವು ಎಷ್ಟು ಅಂತ ಕೆಲಸ ನಿರ್ವಹಿಸೋಕ್ಕಾಗುತ್ತೆ? ಒಂದೇ ಬಾರಿಗೆ ನಾಲ್ಕಾರು ಯೋಜನೆಗಳನ್ನ ಅನುಷ್ಠಾನಗೊಳಿಸಿ ಒಂದೇ ಬಾರಿಗೆ ನಾಲ್ಕಾರನ್ನ ಕೆಲಸಗಳನ್ನ ಮಾಡಿ ಅಂತಂದರೆ ಆ ಮೊಬೈಲೇ ಆಗಲಿ ಯಾವ ರೀತಿ ತಡ್ಕೊಳ್ಳುತ್ತೆ? ಮನುಷ್ಯರಾಗಿ ನಾವೇ ತಡ್ಕೊಳ್ಳಲ್ಲ.
ಈ ರೀತಿಯಲ್ಲಿ ನಾವು ಅವ್ರು ಕೇಳಿದಾಗ ಕೊಡ್ತಾ ಇದ್ದೀವಿ, ಕೊಡ್ತೀವಿ, ಬರ್ತೀವಿ, ಅನು ಇದನ್ನು ಸ್ಯಾಂಕ್ಷನ್ ಮಾಡ್ತೀವಿ ಅಂತ ಹೇಳ್ಕೊಂಡು ಒಂದು ಇದನ್ನೇ ಹೇಳ್ತಾ ಇದ್ದಾರೆ ಹೊರತು ಸಬೂಬನ್ನೇ ನಮ್ಗೆ ಯಾವುದೇ ರೀತಿಲಿ ಅನುಷ್ಠಾನ ಕೊಡ್ತಾ ಇಲ್ಲ, ನಮ್ಗೆ ಯಾವುದೇ ರೀತಿಲಿ ಸೌಲಭ್ಯಗಳು ಕೊಡ್ತಾ ಇಲ್ಲ. ಇದರ ಜೊತೆಗೆ ನಮಗೆ ರಜಾ ದಿನಗಳಲ್ಲಿ ನಮ್ಮ ಮೂಲಭೂತ ಹಕ್ಕುಗಳು, ನಮ್ಮ ಮೂಲಭೂತ ಹಕ್ಕು ರಜಾ ದಿನಗಳಲ್ಲಿ ನಾವು ಒಂದು ಮನೆ ಕುಟುಂಬದವ್ರ ಜೊತೆ ಸೇರಂಗಿಲ್ಲ, ಬೆರೆಯಂಗಿಲ್ಲ. ಒಬ್ಬರು ನಮ್ಮ ಕುಟುಂಬದಲ್ಲಿ ಒಂದು ಸಾವು ನೋವುಗಳಾದರೂ ನಾವು ಹೋಗೋಕ್ಕಾಗಲ್ಲ, ಒಂದು ಮದುವೆ ಮುಂಜಿ ಫಂಕ್ಷನ್ಗೂ ಸಮಾರಂಭಕ್ಕೂ ಹೋಗೋಕ್ಕಾಗಲ್ಲ. ಇಂಥ ಪರಿಸ್ಥಿತಿನಲ್ಲಿ ನಾವು ಕೆಲಸ ನಿರ್ವಹಿಸ್ತಾ ಇದ್ದೀವಿ. ತುರ್ತು ಕೆಲಸನ ರಜಾ ದಿನಗಳು ಮಾಡಬೇಕು ಅಂತಿದೆಯಾ ಹೊರತು ಎಲ್ಲ ಕೆಲಸಗಳನ್ನ ತುರ್ತು ಪರಿಸ್ಥಿತಿ ಅಂತ ಹೇಳಿ ನಾವು ರ ಆಗ್ತಾ ಇದ್ದಾರೆ ಓ ಎಮ್ಗಳನ್ನ ಕೆಲಸ ಮಾಡ್ತಾಯಿದ್ದೀವಿ. ಆದರೂ ಕೂಡ ನಮ್ಮ ಬೇಡಿಕೆಗಳು ಈಡೇರಲ್ಲ, ನಮ್ಮ ನಮ್ಮ ಮೂಲಭೂತ ಸೌಕರ್ಯಗಳು ನಮಗೆ ಕೊಡಲ್ಲ. ವರ್ಗಾವಣೆ ವಿಚಾರವಾಗಲಿ, ನಿಯೋಜನೆ ಆಗಲಿ, ಪದೋನ್ನತಿ ಆಗಲಿ, ಯಾವುದೇ ರೀತಿಯಲ್ಲಿ ಸೌಲಭ್ಯ ಇಲ್ಲ. ಇವತ್ತೊಂದು ದಿನ ನಾವು ಅನಾರೋಗ್ಯ ಆಗಿ ಆಸ್ಪತ್ರೆಗೆ ಸೇರಿದ್ರೆ ಫಸ್ಟು ದುಡ್ಡ ಕಟ್ಟಬೇಕು ನಾವು, ಕಟ್ಟಿ ನಂತರ ನಾವು ಈ ರಿಎಂಬರ್ಸ್ಮೆಂಟ್ಗೆ ಹಾಕೊಬೇಕು. ಎಲ್ಲಿಂದ ತರೋಣ ನಾವು ಕಟ್ಟೋದಿಕ್ಕೆ? ಇವತ್ತೊಂದು ದಿನ ಒಂದು ಸಣ್ಣ ಜ್ವರ ಅಂತ ಅಡ್ಮಿಟ್ ಆದರೆ ಐವತ್ತು ಸಾವಿರ ಒಂದು ಲಕ್ಷ ಬೇಕು. ನಮ್ಮ ನಮ್ಮ ನೌಕರರ ಹತ್ರ ಅಷ್ಟು ಅಮೌಂಟು ಸಡನ್ನಾಗಿ ಎಲ್ಲಿ ಬರುತ್ತೆ? ಕೊಡೋ ಸಂಬಳಕ್ಕೆ ನಾವು ಇದೊಂದು ಮ ಮತ್ತೊಂದು ಅಂತ ನಾವು ಈ ತಿಂಗಳ ತಿಂಗಳಾರ್ಗಟ್ಲೆ ದುಡ್ದು ನಾವು ಬಂದದನ್ನ ತಿಂಗಳಾರ್ಗಟ್ಲೆ ಸೊ ಅಲ್ಲಿಗೇನೆ ಅಡ್ಜಸ್ಟ್ ಆಗೋಗಿರುತ್ತೆ. ಇದನ್ನು ಇಲ್ಲ, ಅದು ಇಲ್ಲ, ಯಾವುದೇ ರೀತಿಯಲ್ಲೂ ಅನುಷ್ಠಾನನೂ ಇಲ್ಲ ನಮಗೆ. ಇಲ್ಲ ಇವರು ಏನು ಯೋಜನೆಗಳನ್ನ ಜಾರಿಗತಗೊಳಿಸ್ತಾರೆ ಅದಕ್ಕೆ ಮೂಲಭೂತ ಸೌಲಭ್ಯನೂ ಇಲ್ಲ, ನಮ್ಮ ಮೂಲಭೂತ ಹಕ್ಕುಗಳನ್ನ ನಾವು ಕೇಳೋಂಗೂ ಇಲ್ಲ. ಇಷ್ಟೆಲ್ಲ ನಾವು ಅನುಭವಿಸ್ಕೊಂಡು ಬಂದಿರೋದನ್ನ ಇವತ್ತು ನಮ್ಮ ರಾಜ್ಯ ಸಂಘದಿಂದ ಏನೋ ಒಂದು ಮುಷ್ಕರ ಮಾಡಬೇಕು ಅಂತ ಆದೇಶ ಬಂದಿರೋದ್ರಿಂದ ನಾವು ನಮ್ಮ ನೋವುಗಳನ್ನ ಈ ರೀತಿಯಲ್ಲಿ ತೋರಿಸ್ಕೊಡೋಕ್ಕೆ ಇವತ್ತು ನಾವು ಮುಷ್ಕರ ಮಾಡ್ತಾಯಿದ್ದೀವಿ. ಇದು ಶಾಂತಿಯುತವಾಗಿರ್ತದೆ, ನಾವು ಯಾವುದೇ ರೀತಿಯಲ್ಲಿ ಇದಿರೋದಿಲ್ಲ. ಇದು ರಾಜ್ಯಾಂತ ಮಾ ರಾಜ್ಯಾದ್ಯಂತ ಮಾಡ್ತಾಯಿದ್ದೀವಿ. ದಯಮಾಡಿ ಈಗಲಾದ್ರೂ ನಮ್ಮ ಬೇಡಿಕೆಗಳನ್ನ ಸರ್ಕಾರ ಪರಿಗಣಿಸಿ ನಮಗೆ ಮನಸ್ಥಿತಿ ಒಂದು ಮನಸ್ಪೂರ್ವಕವಾಗಿ ಅವ್ರ ಮನಸ್ಥಿತಿನಲ್ಲಿ ಯೋಚನೆ ಮಾಡಿನೇ ನಮಗೊಂದು ಸೌಲಭ್ಯ ಕೊಡಬೇಕಂತ ನಾವು ಕೇಳ್ಕೊತೀವಿ.